ಈ ದಿನ ರಾಮನಗರದ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮಂಡಳಿ ಇವರಿಗೆ ಶ್ರೀರಾಮ ಸೇನೆ ಎರಡು ದೂರುಗಳನ್ನು ದಾಖಲು ಮಾಡಿದೆ. ಒಂದೇನಂತ ಹೇಳಿದ್ರೆ, ದಸರಾ ರಜೆಯನ್ನು ಸರ್ಕಾರಿ ಸುತ್ತೋಲೆ ಪ್ರಕಾರ ಶಾಲೆಗಳಲ್ಲಿ 15 ದಿನಗಳ ನೀಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಕನಕಪುರದ ಶಾಲಾ ಪ್ರತಿಷ್ಠಿತ ಶಾಲೆಗಳು ಕೇವಲ 3ರಿಂದ 5 ದಿನಗಳನ್ನು ಮಾತ್ರ ನೀಡಿರ್ತಕ್ಕಂಥದ್ದು ಸರ್ಕಾರಿ ಆದೇಶದ ವಿರುದ್ಧ ಆಗಿರ್ತಿದೆ. ಜೊತೆಗೆ ಹಿಂದೂ ಮಕ್ಕಳುಗಳು ತಮ್ಮ ಪರಂಪರೆ ಸಂಸ್ಕೃತಿಯಲ್ಲಿ ಬೆರೆಯೋದ್ರಿಂದ ದೂರ ಇಟ್ಟಿದ್ದಾರೆ. ಹಾಗಾಗಿ ಆ ಆಡಳಿತ ಮಂಡಳಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ಕ್ರಮವನ್ನು ವಹಿಸಬೇಕು ಅಂತೇಳಿ ಒಂದು ದೂರನ್ನು ಕೊಟ್ಟಿದ್ದೇವೆ. ಮತ್ತೊಂದು ದೂರೇನು ಅಂತ ಹೇಳಿದ್ರೆ, ಸರ್ಕಾರಿ ನಿಯಮ ಹಾಗೂ ಸುತ್ತೋಲೆ ಪ್ರಕಾರ ಶಾಲೆಗಳಿಗೆ ಒಂದು ದಿನದ ಕ್ರಿಸ್ಮಸ್ ರಜೆಯನ್ನು ನೀಡಬೇಕಾಗಿದೆ. ಆದರೆ ಕೆಲ ಮಿಷನರಿ ಶಾಲೆಗಳು ಹಾಗೂ ಅವ್ರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಅವರ ಜೊತೆಯಲ್ಲಿರ್ತಕ್ಕಂಥ ಅಂಗಸಂಸ್ಥೆಗಳು ಒಂದು ವಾರದಿಂದ 10 ದಿನಗಳ ಕಾಲ ಕ್ರಿಸ್ಮಸ್ ರಜೆಯನ್ನು ನೀಡ್ತಿದ್ದಾರೆ. ಇದು ಒಂದು ವ್ಯವಸ್ಥಿತ ಮತಾಂತರದ ಪಿತೂರಿ ಅಂತೇಳಿ ಶ್ರೀರಾಮ್ ಸೇನೆ ಭಾವಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ದಸರೆ ಸಂದರ್ಭದಲ್ಲಿ ನಾಡು ನುಡಿ ಪರಂಪರೆ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಅವುಗಳಲ್ಲಿ ಬೆರೆತು ಕಲಿಬೇಕು ಅಂತಕ್ಕಂಥದ್ದು ಸರ್ಕಾರಿ ಉದ್ದೇಶ ಆಗಿದೆ. ಆದರೆ ಕ್ರಿಸ್ಮಸ್ ರಜವನ್ನು 10 ದಿನ ಅವ್ರಿಗೆ ಮಕ್ಕಳ ಮೇಲೆ ಹೇರ್ತಕ್ಕಂಥದ್ದು ಶೇಕಡ 99 ಎಷ್ಟು ಇರ್ತಕ್ಕಂತಹ ಹಿಂದೂ ಮಕ್ಕಳುಗಳ ಮೇಲೆ ಅನಗತ್ಯವಾಗಿ ಇದನ್ನು ಹೇರಿಕೆ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕ್ರಿಸ್ಮಸ್ ನಮ್ಮ ಮೂಲ ಆಚರಣೆ ಅಲ್ಲ. ಆದರೆ ಅವ್ರಿಗೆ ಅನಧಿಕೃತವಾಗಿ ಒಂದು ವಾರ ರಜೆ ಕೊಡೋದ್ರ ಜೊತೆಗೆ 10 ದಿನ ರಜೆ ಕೊಡ್ತಕ್ಕಂಥ ಜೊತೆಗೆ ಅವರು ಈ ಸಂಸ್ಕೃತಿಯಲ್ಲಿ ಬೆರಿಬೇಕು ಅಂತ ಹೇಳ್ತಕ್ಕಂಥ ಒಂದು ವ್ಯವಸ್ಥಿತ ಪಿತೂರಿಯಾಗಿದೆ. ಇದಕ್ಕೆ DDP ಅವರು ಅವಕಾಶ ಮಾಡಿಕೊಡಬಾರ್ದು. ಒಂದು ದಿನದ ರಜೆಯನ್ನು ಮಾತ್ರ ಕೊಡಬೇಕು. ಆ ರೀತಿ ಏನಾದ್ರು ಒಂದು ದಿನಕ್ಕಿಂತ ಹೆಚ್ಚಿನ ರಜೆ ಕೊಟ್ಟಂತಹ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕಾನೂನು ಕ್ರಮ ವಹಿಸಬೇಕು ಅಂತೇಳಿ ಮತ್ತೊಂದು ದೂರನ್ನು ದಾಖಲಿಸಿದ್ದೇವೆ. ಇದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ವಹಿಸಬೇಕು ಅಂತೇಳಿ ಮಾನ್ಯ DDP ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.